Chikkodi B J P ಅಭ್ಯರ್ಥಿ annasaheb jolle ನಾಮಪತ್ರ ಸಲ್ಲಿಸಿದ್ದಾರೆ. ಚಿಕ್ಕೋಡಿ ಉಪವಿಭಾಗ ಕಚೇರಿಯಲ್ಲಿ annasaheb ಉಮೇದುವಾರಿಕೆ ಸಲ್ಲಿಸಿದ್ದು, ನಾಮಪತ್ರಕ್ಕೂ ಮುಂಚೆ annasaheb ಟೆಂಪಲ್ ರನ್ ಮಾಡಿದ್ದಾರೆ. ಇಂಚಗೇರಿ ಮಠಕ್ಕೆ ಬಿಜೆಪಿ ಅಭ್ಯರ್ಥಿ annasaheb jolle ಭೇಟಿ ನೀಡಿದ್ದು, ಮಠಕ್ಕೆ ಭೇಟಿ ನೀಡಿ ಆಶೀರ್ವಾದ ಪಡೆದ್ರೆ ಗೆಲುವು ಅನ್ನೋ ನಂಬಿಕೆ. ಲಕ್ಷಕ್ಕೂ ಅಧಿಕ ಭಕ್ತರನ್ನ ಹೊಂದಿದೆ ಇಂಚಗೇರಿ ಮಠ. ಮಠದ ಭಕ್ತರನ್ನ ಸೆಳೆಯೋದಕ್ಕೆ annasaheb jolle ಪ್ಲಾನ್ ಮಾಡಿದ್ದಾರೆ.
ಇದು ಗಿರ್ಮಲೇಶ್ವರ ಮಹಾರಾಜ ಜಮಖಂಡಿ ಅವರು
ಹೋಗ್ತಾ ಇರೋ ದೃಶ್ಯ ನೀವು ನೋಡ್ತಾ ಇದ್ದೀರಾ.
ಸರ್ಕಾರಕ್ಕೆ ಸಾಲ ಕೊಟ್ಟವ್ರಿ, ಜಮಖಂಡಿ ಸರ್ಕಾರಕ್ಕೆ ಸಾಲ ಕೊಟ್ಟವ್ರಿ ಗಿರ್ಮಲಪ್ಪನವ್ರು. ಮುಂದೆ ಬರ್ರಿ. ಅಲ್ಲೇ ಇಲ್ಲಿ ಬರ್ರಿ.
ಚಿಕ್ಕೋಡಿಯ ಬಿಜೆಪಿಯ ಅಭ್ಯರ್ಥಿ annasaheb jolle ನಾಮಪತ್ರ ಸಲ್ಲಿಸೋದಕ್ಕೆ ಹೋಗ್ತಾ ಇರೋದನ್ನ ನೀವು ನೋಡ್ತಾ ಇದ್ದೀರಾ. ಇದಕ್ಕೂ ಮುಂಚೆ ಟೆಂಪಲ್ ರನ್ ಮಾಡಿದ್ದಾರೆ. ಇಂಚಗೇರಿ ಮಠಕ್ಕೆ ಬಿಜೆಪಿ ಅಭ್ಯರ್ಥಿ annasaheb jolle ಭೇಟಿ ಕೊಟ್ಟಿದ್ದು, ಮಠಕ್ಕೆ ಭೇಟಿ ನೀಡಿ ಆಶೀರ್ವಾದ ಪಡೆದ್ರೆ ಗೆಲುವು ಅನ್ನೋ ನಂಬಿಕೆ ವ್ಯಕ್ತಪಡಿಸಿದ್ದಾರೆ. ಲಕ್ಷಕ್ಕೂ ಅಧಿಕ ಭಕ್ತರನ್ನ ಇಂಚಗೇರಿ ಮಠ ಹೊಂದಿದೆ. ಆ ಭಕ್ತರನ್ನ ಸೆಳೆಯೋದಕ್ಕೆ ಜೊಲ್ಲೆ ಪ್ಲಾನ್ ಮಾಡಿದ್ದಾರೆ.
ಹೌದು, ಇವತ್ತು ನಾನು ನಾಮಪತ್ರವನ್ನು ಸಲ್ಲಿಕೆ ಮಾಡಿದ್ದೇನೆ ಮತ್ತು ಸಾಯಂಕಾಲ ಐದು ಗಂಟೆಗೆ ಬೃಹತ್ವಾದ ಸಭೆಯನ್ನು ಕೂಡ ಏರ್ಪಾಟು ಮಾಡಲಾಗಿದೆ. ಇವತ್ತು ಪ್ರಮುಖರ ಜೊತೆಗೆ ಹೋಗಿ ಈಗಾಗಲೇ ನಾಮಪತ್ರ ಸಲ್ಲಿಕೆ ಮಾಡಿ ಬಂದಿದ್ದೇನೆ. ಸಾಯಂಕಾಲ ಮತ್ತು ಸಿ ಟಿ ರವಿ ಅವರು, ಅದೇ ಪ್ರಕಾರ ಬೃಹ ನಮ್ಮ ಬೈರತಿ ಬಸವರಾಜ್ ಅವರು, ನಾರಾಯಣ ಸಾಬ್ ಬಾಂಡಿಗೆ ಅವರು, ರವಿಕುಮಾರ್ ಅವರು ಮತ್ತು ಯತ್ನಾಳ್ ಪಾಟೀಲ್ ಅವರು ಕೂಡ ಬರ್ತಾ ಇದ್ದಾರೆ. ಮತ್ತು ಎಲ್ಲ ಎಂಟು ಕ್ಷೇತ್ರದಿಂದ ನಮ್ಮ ಕಾರ್ಯಕರ್ತರು ಕೂಡ ಬರ್ತಾ ಇದ್ದಾರೆ. ಅವರು ಭಾಳ ಒಳ್ಳೆಯ ರೀತಿಯಿಂದ ನಡೆದದ. ಹೋದ ಸಲ ಕೂತು ಲೀಡ್ ಹೆಚ್ಚಾಗ್ತದೆ. ಯಾಕಂದರೆ ಎಲ್ಲ ಜನರು ಕೂಡ ಈಗಾಗಲೇ ನಮ್ಮ ಭಾಗದಿಂದ ಎಲ್ಲರೂ ಕೂಡ ನಮಗೆ ಒಂದು ಪಾರ್ಟಿಮಾನ ಕೊಡ್ತಾ ಇದ್ದಾರೆ. ಅದೇ ಪ್ರಕಾರ ಅವರು ಸಪೋರ್ಟ್ ಕೂಡ ಮಾಡ್ತಾ ಇದ್ದಾರೆ. ಇವತ್ತು ನಮ್ಮ ಮೋದಿಯವ್ರ ವೇವ್ ಇರ್ಬೋದು, ನಾವು ಮಾಡಿದಂಥ ಕಾರ್ಯ ಇರ್ಬೋದು, ಎಲ್ಲವನ್ನು ಸೇರಿ ನಮಗೆ ಬೆಂಬಲವನ್ನು ನೀಡ್ತಾ ಇದ್ದಾರೆ.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.